ಎಲ್ರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮುಂದಿನ ಮಾತುಕತೆ. ಕುಲಗೋಡ ತಮ್ಮಣ್ಣನ ಎರಡು ಪ್ರಾರಂಭದ ಅಂಕಗಳನ್ನು ನೋಡಿದ್ವಿ ನಾವು. ಮುಖ್ಯವಾಗಿ ನಾ ಕೃಷ್ಣ ಪಾರಿಜಾತದ ಕಥೆ ಈ ನಾಟಕದಲ್ಲಿ ಪ್ರಾರಂಭವಾಗಿಲ್ಲ. ಈಗ ಪ್ರಾರಂಭದಲ್ಲಿ ಅವನು ಕೇವಲ ಮೊದಲಿನ ಅಂಕಗಳನ್ನು ಮಾತ್ರ ನಾವು ನೋಡಿದ್ದೇವೆ. ಇಲ್ಲೇ ಗೋಪಾಲನ, ಗೊಲ್ಲತಿಯ, ಭಾಗವತನ ಮತ್ತು ಮರಿಭಾಗವತನ. ಅದೇ ರೀತಿಯಾಗಿ ಮೂರನೇ ಅಂಕದಲ್ಲಿ ಒಂದು ಗೋಪಾಲನ ಪ್ರವೇಶವನ್ನು ತೆಗೆದುಕೊಂಡು ಬರ್ತಾನೆ. ಯಾಕಂತಂದರೆ ಗೊಲ್ಲತಿ ಹಾಲು ಮತ್ತು ಮೊಸರು ಮಾರಲು ಮಥುರಾಪುರಕ್ಕೆ ಹೋಗಿದ್ದಾಳೆ. ಅಲ್ಲೇ ಅವ ಭಾಗವತ ಹೇಳಿದ್ದಾನೆ, ಸುಂಕ ಕೊಡಬೇಕಾಗ್ತದೆ, ನೀ ಎಲ್ಲೊಬ್ಬ ಹುಡುಗಿದ್ದಾನ ಅಂತಕೊಂಡು ಹೇಳಿ. ಆ ಗೋಪಾಲನ ಪ್ರವೇಶ ರಂಗದ ಮೇಲೆ ಆಗ್ತಕ್ಕಂಥದ್ದು ಮೂರನೆಯ ಅಂಕ ಆತು. ಗೋಪಾಲ ಓಡುತ್ತಾ ಬಂದು ಕ್ಯೂವಾ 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 ಬೇ ಅಂತ ಕೂಗ್ತಾನೆ. ಮರಿ ಭಾಗವತ ಏ ಏ ಏ ಬೆಕ್ಕಿನ ಮರಿ ತುಳಿದಿ, ಬೆಕ್ಕಿನ ಮರಿ ಇದೆ ಅಲ್ಲಿ ಅಂತಂತಾನೆ. ಭಾಗವತ ಎಲ್ಲೈತಿ ಬೆಕ್ಕಿನ ಮರಿ? ಮರಿ ಭಾಗವತ, ಅವಯ್ಯ ಇದು ಬೆಕ್ಕಿನ ಮರಿ ಅಲ್ಲೇನೋ? ಗೋಪಾಲ ಅವ್ವ ಅವ್ವ ಅಂತ ಕರೀತಾನ. ಭಾಗವತ, ಅಯ್ಯ ನನ್ನ ಸಕ್ಕರೆ ಗಿಣಿಯ. ಅದಕ್ಕೊಂದು ಅಲ್ಲೊಂದು ಪದ್ಯ ಇದೆ. ಅವ್ವ ಅಂತ ಕರಿತಾನ ಅವನು ಗುರ್ತು ನನಗೇನ, ಅವ್ವ ಅಂತ ಕರಿತಾನ ಅವನು ಗುರ್ತು ನನಗೇನ, ಏನು ಹೊಟ್ಟಿ ಮ್ಯಾಲೆ ಹುಟ್ಟ್ಯಾನೇನ ಸುಳ್ಳು ತುಪಾನಿ ಕೊಡ್ತಾನ, ಏನು ಹೊಟ್ಟಿ ಮ್ಯಾಲೆ ಹುಟ್ಟ್ಯಾನೇನ ಸುಳ್ಳು ತುಪಾನಿ ಕೊಡ್ತಾನ, ಅವ್ವ ಅವ್ವ ಅಂತ ಕರಿತಾನ. ಗೋಪಾಲ, ಕ್ಯೂವಾ ಕ್ಯೂವಾ ಹೊರಗೆ ಗಿಲ್ ಗಿಲ್ ಸಪ್ಪಳ ಮಾಡೋರು ಯಾರವರು? ಭಾಗವತ. ಅವಳು ಗೊಲ್ಲತಿ ಬಾಳ, ಬಾಳ ಅಂದ್ರೆ ಸಣ್ಣ ಮಗುವಿಗೆ ಕರೀತಕ್ಕಂಥದ್ದು. ಇದು ಮರಾಠಿಯ ಇನ್ಫ್ಲೂಯೆನ್ಸು ಇದೆ ಇದರ ಮೇಲೆ. ಗೋಪಾಲ, ಗೊಲ್ಲತಿ ಅಂದ್ಯಾ? ಬಿಡಬ್ಯಾಡ ಹಿಡಿ ಆ ಗೊಲ್ತಿನ. ಭಾಗವತ, ಅದೇ ನನ್ನ ಕೈಯಾಗ ಸಿಕ್ಕಿತ್ತ? ಗೋಪಾಲ, ಕಿವಾ ನಾ ಹೊರಗೆ ಬರ್ತೀನಿ ನಿಲ್ಲು. ಅವನು ಹಾಡ್ತಾ ಹೊರಗೆ ಬರ್ತಾನೆ.
ಸಖಿಯೇ ನೀನು ಬಾರೆ ಬಾರೆ ವೈಯಾರೆ ಮನೋಹಾರೆ ಸುಂದರ ಸಖಿ ಬಾರೆ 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 ಬಾಬಾ ಬಾಬಾ. ಬಡನಾಡು ಬಳಕೂತ ಬಡಿದಾರ ಮಾಡೂತ ಮಡದಿ ಶಿರೋಮಣಿ ನಡೆದೇ ಎಲ್ಲಿಗೆ ನೀನು ಬಾಬಾ ಬಾಬಾ ಬಾರೆ ಬಾರೆ ಬಾರೆ. ಬೆದರಿ ದೆರಳಿ ಪೋರಿ ಎದುರಿಗೆ ಕಾಣೂತ ಮದಗಜ ಗಾಮಿನಿ ಸದನಕ ಕರಿತೀನಿ ಬಾಬಾ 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 ಬಾರೆ ವಯ್ಯಾರೆ ಬಾಬಾ ನೀನು. ಇವ ಒದರ್ತಾನ, ಗೊಲ್ಲತಿ ಗೊಲ್ಲತಿ ಏ ಗೊಲ್ತೆವ್ವ ಕಿವಾ ಗೊಲ್ತಿ ಮಾತು ಪುಡ್ಲೆ ಮಾತು ಪುಡ್ಲವ್ವ. ಗೊಲ್ಲತಿ ಮೂಕಿ ಆಯಿತು. ಭಾಗವತ, ಅದ್ಯಾಕಪ್ಪ ಗೊಲ್ಲತಿ ಬೇಕಾದಂಗೆ ಮಾತಾಡ್ತಾಳ, ಬೇಕಾದಂಗೆ ಗಾನ ಮಾಡ್ತಾಳ, ನೀನು ಕೂಡ ಮಾತಾಡಲಿಲ್ಲ? ಗೋಪಾಲ, ಕ್ಯೂವ ಇನ್ನೊಮ್ಮೆ ಮಾತಾಡ್ಸಿ ನೋಡ್ಲ್ಯಾ? ಗೊಲ್ಲತಿ ಏ ಗೊಲ್ತೇವ ನನ್ನ ಕೂಡ ಮಾತಾಡ. ಗೊಲ್ಲತಿ, ಯಾಕಪ್ಪ ಗೋಪಾಲ ಮಾತಾಡ್ಬೇಕಾದ್ರೆ ಪಟ್ನೆ ಒಂದು ಬಡಿತಾಳ. ಗೋಪಾಲ ಅಳುತ್ತಾ ಭಾಗವತನಿಗೆ ತೆಕ್ಕೆ ಬಡ್ಕೋತಾನ. ಇದೊಂದು ಹಾಸ್ಯ ಸನ್ನಿವೇಶ. ಕ್ಯೂವ ಕಪಾಳ ಕೆಂಪಾತು. ಭಾಗವತ, ಯಾಕ ಹರಿಮಿ ಗುರುಮಿ ನನ್ನ ಹಳೆ ನಿಕ್ಕರ್ಮಿ, ಇಂಥ ಮಗನ ಎಂದಾದರೂ ಹಡದಿಯೋ ಇಲ್ಲೋ? ಪಿಸಿ ಪಿಸಿ ಬಂದು ಗಸಾನ ನನ್ನ ಮಗನ ಬಡದಿ, ನನಗೆ ಸಿಟ್ಟು ಬರಬಾರ್ದು ಬಂತು ಅಂತಂದ್ರೆ ನಿನ್ನ ಕಸರು ಉಳ್ಯಾಕಿಲ್ಲ. ಗೊಲ್ಲತಿ, ದೂತೆ ನಾನು ಗೋಪಾಲನ ಬಡಿಲಿಲ್ಲ. ಭಾಗವತ, ಅದ್ಯಾಕೆ ನೀ ಬಡದಿ ಅಂತ ಅಳ್ತಾನವ? ಗೊಲ್ಲತಿ, ದೂತೆ ನಿನ್ನ ಮಗನ್ನಾದರೂ ಕೇಳು, ನಾ ಬಡದೀನೇನು? ಭಾಗವತ, ನಾ ಕೇಳ್ತೀನಿ ನಿಲ್ಲು. ಶ್ಯಾಮಾರಂಗ ಯಾರೂ ಏನಂದಾರಯ್ಯ ನಿನಗೆ, ಯಾರೂ ಏನಂದಾರೂ ಬಾಳ ನಿನಗೆ, ಮಾರಿ ಸಣ್ಣದು ಮಾಡಿಯೋ ಶ್ಯಾಮಾರಂಗ, ಯಾರೂ ನಿನಗೇನು ಅಂದಾರಯ್ಯ. ಭಾಗವತ ಗೋಪಾಲನನ್ನು ಎತ್ತಿಕೊಂಡು, ತಮ್ಮ ಗೊಲ್ಲತಿ ಬಡದ್ಲೆ ನಿನಗ? ಗೋಪಾಲ, ಇಲ್ಲ ಕಿವ. ಭಾಗವತ, ಮತ್ತು ಬೈದಳೇನು? ಕಿವ ಬೈದಿಲ್ಲ. ಭಾಗವತ, ಚಿವುಟಿದಳೇನು? ಗೋಪಾಲ, ಕಿವ ಏನೂ ಮಾಡಿಲ್ಲ. ಭಾಗವತ ಅವನ ಇಳಿಸಿ, ಮತ್ತ್ಯಾಕೆ ತಗೋದು ಬಂದ್ಯಪ್ಪ? ಗೋಪಾಲ, ಗೊಲತಿ ಹೇ ಗೊಲತಿ ಅಂದ್ರೆ ಯಾಕಪ್ಪ ಅನ್ನಬೇಕೇನು? ಭಾಗವತ, ಅಲ್ಪ ಗೋಪಾಲ, ಯಾಕರಿ ಎಂತರಿ ಅನ್ನಾಕ ನೀ ಏನು ಗೊಲ್ಲತಿ ಗಂಡೇನು? ಗೋಪಾಲ, ಕಿವ ನಿನ್ನ ಗಂಡ? ಭಾಗವತ, ಪಾಡಾತು ಬಿಡು. ಗೋಪಾಲ, ಕಿವ ನೋಡಿಲೆ. ಭಾಗವತ, ಈ ಗೊಲ್ಲತಿ ಕೊರಳಂದ್ರೆ ಗೆಜ್ಜಿ ಟಿಕ್ಕೆ, ಆಕೆ ಹಾಕ್ಕೊಂಡಂತಹ ದಾಗಿನ ಆಭರಣ. ಇವ ಹೇಳಿರ್ತಾನಲ್ಲ ವಯ್ಯಾರದಿಂದ ಹೋಗಬೇಕು ಅಂತಿಕೊಂಡು ಹೇಳಿ ಆಕೆ ವಯ್ಯಾರದಿಂದ ಅಲ್ಲಿಗೆ ಬಂದಿರ್ತಾಳೆ.
ಗೋಪಾಲ್, ಇದೇನು? ಅದು ಒಡ್ಯಾಣ, ಕಾಲಂದು, ಉರುಳಿ, ಅವೆಲ್ಲ ನಿನಗ್ಯಾಕೆ ಬೇಕು? ಗೋಪಾಲ್, ನನಗೆ ಬೇಕು, ನಂದು ಅದು ಅಂತ ಕೈ ಮಾಡುವನು. ಭಾಗವತ, ಏ ದೂತೆ ಬಾ ಇಲ್ಲೇ. ಮರಿ ಭಾಗವತ, ಯಾಕ? ಭಾಗವತ, ನನ್ನ ಬಾಳ ಕೈಯೇನ ಚಂದ ಮಾಡ್ತೀಯೇನು ನೋಡು. ಮರಿ ಭಾಗವತ, ನಿನಗೆಷ್ಟು ಗೊತ್ತಾಗೋಲ್ತಾ? ಆ ಕೈ ಹೋಳಿಗೆ ಹುಗ್ಗಿ ಬೇಡೋದು, ಹೊಯ್ಕೊಳ್ಳೋದು, ಬಡ್ಕೊಳ್ಳೋದು, ತುಡುಗು ಮಾಡೋದು ಎಲ್ಲ ಇದರಿಂದಾನ ಅಂತ ಮರಿ ಭಾಗವತ ಹೇಳ್ತಾನೆ. ಭಾಗವತ, ಗೊಲ್ತೇವ ನನ್ನ ಬಾಳ ಏನು ಬೇಡ್ತಾನೆ ನೋಡಿ ಕೊಡವ್ವ. ಗೊಲ್ಲತಿ, ಏನೇ ದೂತೆ, ಅವ ಬೇಡೋದು ನನಗೆ ಹೆಂಗೆ ಗೊತ್ತಾಗಬೇಕು? ಭಾಗವತ, ನೀ ಇಷ್ಟು ದೊಡ್ಡಕ್ಕಾಗಿದ್ದೀ ಗೊತ್ತಾಗಲ್ದ? ಗೊಲ್ಲತಿ, ನನಗೇನು ಗೊತ್ತಾಗೋಲ್ತಪ್ಪ. ಭಾಗವತ, ಸುಂಕ ಕೊಡು ಅಂತಾನ ಸುಂಕ. ಗೊಲ್ಲತಿ, ನಾ ಕೊಡೋದಿಲ್ಲ. ಗೋಪಾಲ, ಕ್ಯೂವ ನಾ ಬೇಡುವುದಿಲ್ಲ. ಗೊಲ್ಲತಿ, ನಾ ಇತ್ತು ಹಾದು ಹೊಕ್ಕಿನಿ. ಗೋಪಾಲ, ಈ ಕೈ ಮಾಡ್ತೀನಿ ಅಂದರೆ ನಡು ಹಿಂಗೆ ಕೈ ಕಟ್ಟಿ ಆಕೆ ನಿಲ್ಲಿಸ್ತಾನೆ. ಗೊಲ್ಲತಿ, ನಾ ಅತ್ತ ಹಾದು ಹೋಗ್ತೀನಿ. ಗೋಪಾಲ, ಇಚ್ಛೆ ಕೈ ಮಾಡ್ತೀನಿ. ಗೊಲ್ಲತಿ, ನಡು ಹಾದು ಹೋಗ್ತೀನಿ. ಗೋಪಾಲ, ಅಡ್ಡ ಮಲ್ಕೋತೀನಿ. ಗೊಲ್ಲತಿ ಮಲಗಿದ್ರೆ ದಾಟಿ ಹೋಗ್ತೀನಿ. ಗೋಪಾಲ ಎದ್ದು ಕಪಾಳ ಗಡ್ಡಿ ಹೊಡಿತೀನಿ. ಮರಿ ಭಾಗವತ, ಹೊಡೆದು ಹೊಡಿ, ಎರಡು ಗಜ್ಜು ನಾನು ಕೊಡ್ತೀನಿ. ಗೋಪಾಲ ಕೈ ಹಿಡಿತೀನಿ. ಗೊಲ್ಲತಿ, ದೂತೆ ಬಾ ಇಲ್ಲಿ. ಭಾಗವತ, ಯಾಕವ್ವ? ಗೊಲ್ಲತಿ, ದೂತೆ ಹಿಂಗಾಗೈತೆ ನೋಡು. ಭಾಗವತ, ನೋಡುವುದೇನದ, ಬರೋಬ್ಬರಿ ಆಗೈತಿ. ಗೊಲ್ಲತಿ, ಏ ಚೇಷ್ಟಾ ಮಾಡ್ತೀಯೇನೋ? ದೂತೆ, ಗೋಪಾಲ್ ಕೈ ಹಿಡ್ದಾನ, ಏನಾರ ಮಾಡಿ ಬಿಡಿಸಪ್ಪ. ಭಾಗವತ, ಯವ್ವ ಎರಡನೆಯವ್ರ ಜಗಳದಾಗ ಕೈ ಹಾಕೋದು ಒಳ್ಳೆಯದಲ್ಲ, ನೀನಾ ಬೇಡಿಕೋ. ಗೊಲ್ಲತಿ, ಗೋಪಾಲ ಕೇಳು. ಗೋಪಾಲ ಚೀತಗಿಯ ಕೈಯ ಬಿಡು ಕೈಯ, ಗೋಪಾಲ ಚೀತಗಿ ಕೈಯ ಬಿಡು ಕೈಯ, ಮೊದಲೇ ಪುರುಷ ಭರದಿ ಬೆದರಿ ನಾನಂಜುವೆ, ಮೊದಲೇ ಪುರುಷ ಭರದಿ ಬೆದರಿ ನಾನಂಜುವೆ, ಮದನ ಕಲಾಪಕ್ಕೆ ಕರಿತೀಯೋ ರಂಗ, ನಗೆಯಾಗಡಲು ಎದೆ ಭುಗಿಲೆಂಬುದು. ಗೋಪಾಲ ಕೈಯ ಬಿಡೋ ಗೋಪಾಲ ಕೈಯ ಬಿಡು. ಗೋಪಾಲ ಕೈ ಬಿಡಪ್ಪ, ಕೈ ಮುಗಿತೀನಿ, ಪರಸ್ತ್ರೀಯರನ್ನು ಕಾಡೋದು ಒಳ್ಳೆಯದಲ್ಲ. ದೂತೆ ನೀನಾರ ಹೇಳಿ ಬಿಡಿಸು. ಭಾಗವತ, ಭಾಳ ಪರಸ್ತ್ರೀ ಕಾಡೋದು ಚಲೋ ಅಲ್ಲ, ಬಿಟ್ಟುಬಿಡು. ಗೋಪಾಲ, ಕ್ಯೂಮ ದೂತೆ ನೋಡು, ಕೈ ಬಿಟ್ಟು ಶರ ಹಿಡಿದಿದ್ದೇನೇನು? ಗೊಲ್ಲತಿ, ದೂತೆ ಕೈ ಬಿಟ್ಟು ಶರ ಹಿಡಿದು ನೋಡು. ಭಾಗವತ, ಈ ಬರೋಬ್ಬರಿ ಆತವ, ಆಗಲೇ ಕೈ ಹಿಡಿದಿದ್ದ ಗಲಾಟೆ ಆಗಿತ್ತು, ಈಗೇನೈತಿ? ಅವ ಹಿಡ್ದಾಟ ಶರ ಕತ್ತರಿಸಿ ಒಗೆದು ಬಿಟ್ರೆ ಅದು ಬಿಡು ಅಂತ.
ದೂತೆ, ಗೊಲ್ಲತಿ ಹತ್ರ ದೂತೆ, ಶರಗು ಹರಿದರೆ ಮುತ್ತೈದೆತನ ಹೋಗುವುದಿಲ್ಲ, ಮುಚ್ಚುಳು ತುಂಬ ಹೊನ್ನು ಕೊಟ್ಟರೂ ಮುತ್ತೈತನ ಸಿಗುವುದಿಲ್ಲ ಅಲ್ಲ, ಶರಗು ಹೆಂಗೆ ಕತ್ತರಿಸ್ಬೇಕು? ಅದ್ಭುತವಾದಂಥ ಮಾತು. ಭಾಗವತ, ಹೋಗುದವಳಾಕೆ ಬಂಡಿ ತುಂಬ ಹೊನ್ನು ಕೊಟ್ಟರು ರಂಡಿತನ ಸಿಗೋಲ್ದಂತು ಅಂತ ಹಿಂದೆ ನಿಂತು ದೂತಿ ಬಡ್ಕೊಂತೈತಿ, ಮುಚ್ಚಳು ತುಂಬ ಏಟಾದೀತು. ಗೊಲ್ಲತಿ, ಹುಚ್ಚಟಿವಿ ಚೇಷ್ಟಾ ಮಾಡ್ತೀಯೇನು? ದೂತೆ, ಏನಾರ ಹೇಳಿ ಬಿಡಿಸೋವ. ಭಾಗವತ, ಅಲ್ಲವಾ, ನೀನ ಈ ಅಪ್ಪ ಅಣ್ಣ ಅಂದು ವಿನಯದಿಂದ ಬಿಡಿಸ್ಕೋ. ಗೊಲ್ಲತಿ, ದೂತೆ ಹಾಗೇ ಆಗಲಿ. ಅಪ್ಪ ಸೆರಗ ಬೀಡೋ, ಅಣ್ಣ ಸೆರಗ ಬೀಡೋ, ಅಪ್ಪಯ್ಯ ಸೆರಗ ಬಿಡೋ, ಅಪ್ಪಯ್ಯ ಸೆರಗ ಬಿಡೋ ಗೋಪಾಲ. ಅದ್ಭುತವಾದಂಥ ಪದ್ಯ. ನಾನು ಈ ಪದ್ಯವನ್ನು ನಮ್ಮ ಪಾರಿಜಾತ ಮೇಳಗಳಲ್ಲಿಯೂ ಕೇಳಿದ್ದೇನೆ ಮತ್ತು ಬೇರೆ ಬೇರೆ ಕಡೆ ನಡೀತಕ್ಕಂಥ ಆಟದಲ್ಲಿಯೂ ಕೇಳಿದ್ದೇನೆ. ಇಲ್ಲಿ ಒಂದು ಮಾತು, ಈ ಪಾರಿಜಾತದ ಹಾಡುಗಳನ್ನು ನಮ್ಮ ಹೆಣ್ಮಕ್ಕಳು ಮತ್ತು ಗಂಡಸರು ಆಗಾಗಲೇ ಮನಸ್ಸಿನಲ್ಲಿ ಗುನುಗ್ತಾ ಇರ್ತಾರೆ. ಅಂಥ ಒಂದು ಅದ್ಭುತವಾದಂಥ ಹಾಡು, ಅಪ್ಪ ಸೆರಗ ಬೀಡು, ಅಣ್ಣ ಸೆರಗ ಬೀಡು, ಅಪ್ಪಯ್ಯ ಸೆರಗ ಬೀಡೋ, ಅಪ್ಪಯ್ಯ ಸೆರಗ ಬೀಡೋ ಗೋಪಾಲ ಅಂತಿಕೊಂಡು ಹೇಳಿ. ಈ ಹಾಡಿನೊಂದಿಗೆ ಇಂದಿನ ಮಾತುಕತೆಯನ್ನು ಮುಗಿಸೋಣ. ನಮಸ್ಕಾರ, ಮತ್ತೆ ನಾಳೆ ಭೇಟಿಯಾಗೋಣ.